ಏನು ಈ ದಿನ ವಿಶೇಷ ಅಂದರೆ, ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ವಿಚಾರನ ಎಲ್ಲೋ ಒಂದು ಕಡೆ ಈ ದೇಶದಲ್ಲಿ ಯಾರೂ ಕೂಡ ಗೊತ್ತಿರಲಿಲ್ಲ ಈ ವಿಚಾರ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾಳ ಪರಿಣಿತರು ವಿದ್ಯಾಭ್ಯಾಸದಲ್ಲಿ. ಹಾಗಾಗಿ ಅವರು ಲಂಡನ್ ಲಂಡನ್ನಲ್ಲಿ ಒಂದು ಲೈಬ್ರರಿನಲ್ಲಿ ಓದುವಂಥ ಸಮಯದಲ್ಲಿ ರಾತ್ರಿ ಅವರಿಗೆ ಆ ಒಂದು ಬ್ರಿಟಿಷರು ಏನು ಸೇವ್ ಮಾಡಿರ್ತಾರೋ ಆ ಬುಕ್ಕನ್ನು ಓದ್ಬಿಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಆಗ ಅವ್ರಿಗೆ ಗೊತ್ತಾಗುತ್ತೆ, ಹೋ ನನ್ನ ಜನ ಮಹಾರ್ ಜನ ಈ ಥರ ಇದ್ದರು ಮಹಾರಾಷ್ಟ್ರದಲ್ಲಿ. ಅವರು ಕೇವಲ ಐನೂರು ಜನ ಮೂವತ್ತು ಸಾವಿರ ಸೈನಿಕರನ್ನ ಸಡದೆ ಸಡೆ ಸದೆ ಬಡ್ದಂತಹ ದಿನ ಅಂತೇಳಿ ಅವ್ರಿಗೆ ತನ್ನ ಮಹಾರ್ ಸಮುದಾಯದ ಬಗ್ಗೆ ಅತ್ಯಂತ ಸಂತೋಷಭರಿತವಾಗಿ ಅವರು ಬಂದು ಎಲ್ಲೇ ಇದ್ದರೂ ಜನವರಿ ಒಂದಕ್ಕೆ ಅವರು ಹೊಸ ವರ್ಷಕ್ಕೆ ಬಂದು ಅಲ್ಲಿ ನಮನ ಆ ಸ್ಮಾರಕಕ್ಕೆ ನಮನ ಸಲ್ಲಿಸೋಂಥ ಕೆಲಸ ಮಾಡ್ತಾರೆ. ಹಾಗಾಗಿ ನಾವೆಲ್ಲ ಇವತ್ತು ಹೆಮ್ಮೆ ಪಡುವಂಥ ದಿನ ಹಾಗೂ ವಿಶೇಷವಾಗಿ ದಲಿತ ಸಮುದಾಯಕ್ಕೆ ಇದು ಭೀಮಾ ಕೋರೆ ವಿಜಯೋತ್ಸವ ಅಂತ ಹೇಳಿ ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಸಬಾ ಹೋಬಳಿ ನಡುವತಿ ಗ್ರಾಮದ ನಮ್ಮ ಪಿ ಯು ಸಿ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.